Hi guys, welcome back to my channel. ಇವತ್ತು ಬಂದುಬಿಟ್ಟು ಒಂದು ಒಳ್ಳೆ ಫೇಸ್ ಆಯಿಲನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಒನ್ ಮಂತಿಂದ ಟ್ರೈ ಮಾಡಿ ಈಗ ನಿಮಗೆ ರಿವ್ಯೂ ಅನ್ನೋದು ಕೊಡ್ತಾ ಇದ್ದೀನಿ. ಪ್ಲೀಸ್ ಒಂದು ಸರಿ ಟ್ರೈ ಮಾಡಿ, ಇದ್ರದ್ದು ನಿಮಗೆ ರಿಸಲ್ಟ್ ಖಂಡಿತ ಗೊತ್ತಾಗುತ್ತೆ. ನಿಮ್ಮ ಒಂದು ರಿಸಲ್ಟ್ ಒಂದು ವಾರದಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ, ಹೇಗಿದ್ದವರು ಹೇಗೆ ಆಗ್ತೀರಾ ಅಂತ ಹೇಳ್ಬಿಟ್ಟು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ಇಲ್ಲಿ ನಾನು ಕೊಕೊನೆಟ್ ಆಯಿಲನ್ನು ಹಾಕ್ಕೊಂಡಿದ್ದೀನಿ. ಆ ನಂತರ ಬಾದಾಮಿ ಎಣ್ಣೆಯನ್ನು ಹಾಕ್ಕೊಂಡು ಅದು ಸ್ವಲ್ಪ ಬೆಚ್ಚಗಾಗಬೇಕು. ಅದು ತಣ್ ತುಂಬ ಇದ್ರಾಗಿರ್ಬೇಕಾದ್ರೆ ಹಾಕಿದ್ರೆ ಚಿಟಪಟ ಅಂದ್ಬಿಡುತ್ತೆ, ಮತ್ತು ನೀರು ಎಣ್ಣೆನೂ ಅಷ್ಟೇ ಚೆನ್ನಾಗಿ ಕುಡಿದ್ಬಿಡುತ್ತೆ. ಇಲ್ಲಿ ನಾನು ಆರೆಂಜ್ದು ಸಿಪ್ಪೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ ಫಸ್ಟಿಗೆ. ಆ ನಂತರ ಕ್ಯಾರೆಟು ಮತ್ತು ಬೀಟ್ರೂಟ್ ಇಷ್ಟನ್ನು ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ನಾನು ಇಲ್ಲಿ ಈ ಆಯಿಲನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಒಳ್ಳೆಯದು ಇದು. ಎಷ್ಟೇ ನೀವು ದುಡ್ಡು ಕೊಟ್ಟು ನಮ್ಮ ಮುಖ ಕಲರ್ ಬರಬೇಕು ಅಂತ ಎಷ್ಟೇ ನೀವು ಮಾಡ್ಕೊಂಡಿರ್ತೀರ, ದುಡ್ಡು ಕೊಟ್ಟು ಕ್ರೀಮ್ಸನ್ನು ಈ ಥರದನ್ನೆಲ್ಲ ತರಿಸ್ಕೊಂಡು ನಿಮ್ಮ ಮುಖಕ್ಕೆ ನೀವು ಹಾಕ್ಕೊಂಡಿರ್ತೀರ, ಅದರಿಂದ ನಿಮಗೆ ಯಾವುದೇ ಥರದ ರಿಸಲ್ಟ್ ಸಿಕ್ಕಿರೋದಿಲ್ಲ. ಖಂಡಿತ ಇದನ್ನು ಒಂದು ವಾರದಲ್ಲೇ ನೀವು ರಿಸಲ್ಟ್ ಅನ್ನೋದನ್ನು ನೀವು ಕಾಣ್ತೀರ. ನನಗೆ ಬಂದುಬಿಟ್ಟು ತ್ರೀ ಫೋರ್ ಡೇಸ್ಗೆನೇ ಒಳ್ಳೆ ರಿಸಲ್ಟ್ ಅನ್ನೋದು ನನಗೆ ಸಿಕ್ತು. ಆಲ್ಮೋಸ್ಟ್ ಈ ಥರದ್ದೆಲ್ಲ ನೀವು ವೀಡಿಯೋಸ್ ಆಲ್ರೆಡಿ ನೋಡಿಬಿಟ್ಟಿದ್ದೀರ. ಓಕೆ, ನಾನು ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿ ಯೂಸ್ ಮಾಡಿ ನಿಮಗೆ ಇದ್ರ ರಿಸಲ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಯೂಟ್ಯೂಬಲ್ಲಿ ತುಂಬಾ ಓಡಾಡ್ತಾ ಇರೋ ವೀಡಿಯೋ ಅಂತಂದರೆ ಇದೇ ವೈರಲ್ ಆಗಿರುವಂಥದ್ದು ಖುಷ್ಬೂ ಮೇಡಮ್ ಅವ್ರದ್ದು ಫೇಸ್ ಆಯಿಲ್. ತುಂಬಾ ಒಳ್ಳೆಯದಾಯಿತು ಅವರು ರಿವ್ಯೂ ಮಾಡಿದ್ದು. ಅದರಿಂದ ತುಂಬ ಜನ ಇದನ್ನು ಟ್ರೈ ಮಾಡಿ ಅದ್ರ ರಿಸಲ್ಟ್ ಕೂಡ ಹೇಳಿದ್ದಾರೆ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಈ ರೀತಿ ಸಣ್ಣ ಉರಿಯಲ್ಲೇ ಕುದಿಸ್ಕೊಂಡು ಅದು ಅದೇನು ನೊರೆ ಬರ್ತಾ ಇದೆ ಅಲ್ವಾ, ಅದು ಕಂಪ್ಲೀಟಾಗಿ ಅದೇ ನೊರೆ ಎಲ್ಲ ಕಮ್ಮಿ ಆಗುತ್ತೆ. ಅದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಿ ಅದು ಬೆಂದು ನಿಮಗೆ ಒಂದು ಫ್ರೈ ಥರ ಆಗಿಬಿಡುತ್ತೆ. ಅದು ಅದು ಕಮ್ಮಿ ಆಗೋವರೆಗೂ ನೀವು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ನಾವು ಹಾಗಾದರೆ ಆ ಥರ ಮಾಡೋದ್ರಿಂದ ಎಣ್ಣೆ ಬೇಗ ಕೆಡೋದಿಲ್ಲ. ಅದಕ್ಕೋಸ್ಕರ ನೀವೇನು ಮಾಡ್ತೀರಾ, ಒಂದು ಸ್ವಲ್ಪ ಬಾಯ್ಲ್ ಆದಮೇಲೆ ನೀವು ಬಿಟ್ಬಿಟ್ರೆ ಎಣ್ಣೆ ಬೇಗ ನಿಮಗೆ ಹಾಳಾಗಿಬಿಡುತ್ತೆ. ಚೆನ್ನಾಗಿ ಅದು ಫ ಘಮ ಘಮ ಅಂತ ಇರಬೇಕು. ಈ ತಣ್ಣಗೆ ನಾವು ಆಫ್ ಮಾಡ್ತೀವಿ ಅಂದಾಗ ಒಂದು ಎರಡು ಮೂರು ಕೇಸರಿಯನ್ನು ಹಾಕ್ಕೊಳ್ಬೇಕು ಅಷ್ಟೇ. ಕೇಸರಿ ಹಾಕ್ಕೊಂಡು ನೀವು ಕಲಸಿ ಅದನ್ನು ಒಂದು ಪ್ಲೇಟ್ಗೆ ಹಾಕಿ ಕ್ಲೋಸ್ ಮಾಡಿಬಿಡಿ. ಆನಂತರ ಅದು ಫುಲ್ಲು ತಣ್ಣಗಾದ ನಂತರ ಅದಕ್ಕೆ ಕ್ಯಾಪ್ಸೂಲ್ ಹಾಕ್ಕೊಳ್ಬೇಕು. ಒಂದು ಎರಡು ಇಲ್ಲ ಮೂರು ಕ್ಯಾಪ್ಸೂಲ್ ಹಾಕ್ಕೊಂಡು ಅದರಲ್ಲೇ ಚೆನ್ನಾಗಿ ಕಲಸೋ ಕಲಸ್ಬಿಟ್ಟು ಬಿಡಬೇಕು. ಆ ನಂತರ ನೀವು ಶೋಧಿಸೋದ್ರಲ್ಲಿ ಶೋಧಿಸ್ಕೊಂಡು ರೆಡಿ ಮಾಡಿಕೊಂಡ್ರೆ ನೋಡಿ, ಈ ರೀತಿ ಒಂದು ಸೂಪರಾಗಿರುವಂಥ ಆಯಿಲು ರೆಡಿ ಆಗುತ್ತೆ. ಇದು ನೀವು ಪ್ಲಾಸ್ಟಿಕ್ಕು ಈ ರೀತಿ ಹಾಕ್ಕೊಳ್ಳೋದ್ರಕ್ಕಿಂತ ಈ ರೀತಿ ಒಂದು ಗಾಜು ಬಾಟಲಲ್ಲಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಅದು ಎಣ್ಣೆ ಇರುತ್ತೆ, ಬೇಗ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ಈಗ ಇದನ್ನು ಹೇಗೆ ಯೂಸ್ ಮಾಡೋದು ಅಂತಂದರೆ ನೋಡ್ತಾ ಇರ್ಬೋದು, ನನ್ನ ಫೇಸಿಗೆ ಇದು ನನ್ನ ಫಸ್ಟ್ ಡೇ ಫೇಸ್ ಈ ಥರ ಇತ್ತು. ಫುಲ್ಲು ಎಲ್ಲನೂ ನನಗೆ ಒಂದು ಸ್ವಲ್ಪ ಕಲರ್ ಇದ್ದೀನಿ ಅಷ್ಟೇ, ಸ್ವಲ್ಪ ಕಲೆ, ಕಪ್ಪು ಕಲೆಗಳು, ಹಾಗೆ ಕಣ್ಣು ಹತ್ರ ಎಲ್ಲನೂ ಈ ರೀತಿಯಾಗಿತ್ತು. ನಾನು ಒಂದು ಒಳ್ಳೆ ಮಸಾಜನ್ನು ಕೊಟ್ಟು ಫೇಸು ಮತ್ತು ಕತ್ತಿಗೆ ಎರಡೂ ಕಡೆನೂ ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ನಮ್ಮ ಮುಖನೇ ಒಂಥರ, ಕುತ್ತಿಗೆನೇ ಒಂಥರ ಇದ್ದರೆ ಚೆನ್ನಾಗಿ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ಎರಡೂ ಕಡೆ ನಾವು ಯೂಸ್ ಮಾಡ್ಕೊಳ್ಬೇಕು. ಆನಂತರ ಫುಲ್ಲು ಡಾರ್ಕ್ ಥರ ಇರೋವಂಥದ್ದು, ಕಪ್ಪು ಕಲೆಗಳು ಈ ಥರದ್ದೆಲ್ಲನೂ ಕ್ಲಿಯರ್ ಆಗುತ್ತೆ ನೀವು ಯೂಸ್ ಮಾಡ್ತಾಯಿದ್ರೆ. ಯೂಸ್ ಮಾಡಿ ಒಂದಷ್ಟು ದಿನಕ್ಕೆ ಬಿಟ್ಬಿಟ್ರೆ ಏನೂ ಆಗೋದಿಲ್ಲ. ಒಂದು ವಾರ ಯೂಸ್ ಮಾಡಿ ಇದ್ರದ್ದು ರಿಸಲ್ಟ್ ಏನು ಅನ್ನೋದು ಗೊತ್ತಾಗುತ್ತೆ. ಇದು ನೆಕ್ಸ್ಟು ಬಂದುಬಿಟ್ಟು ಒಂದು ಫೋರ್ ಡೇಸ್ ಆದ ನಂತರ ನೋಡ್ತಾ ಇರ್ಬೋದು ನೀವು, ಈ ಥರ ನನ್ನ ಫೇಸ್ ಚೇಂಜ್ ಆಗಿದೆ. ಈಗ ನನ್ನ ಮುಖ ಒಂದು ಸ್ವಲ್ಪ ದಪ್ಪ ಕಾಣಿಸುತ್ತೆ, ಯಾಕಂದರೆ ನಾನು ಪ್ರೆಗ್ನೆಂಟ್ ಇರೋ ಕಾರಣ ನನ್ನ ಮುಖ ಒಂದು ಸ್ವಲ್ಪ ದಪ್ಪಾಗಿ ಕಾಣಿಸುತ್ತೆ. ನೋಡ್ಬೋದು, ಕುತ್ತಿಗೆ ಫೇಸ್ ಎರಡೂ ಒಂದೇ ಥರ ಇರುತ್ತೆ. ಖಂಡಿತ ಯೂಸ್ ಮಾಡಿ, ಇದರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ.